ಕೇಂದ್ರ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳು ಹಾಗೂ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಆರ್ಥಿಕ ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕಿನ ಬಾಗಳಿಯಲ್ಲಿ ನಿನ್ನೆ ನಡೆಯಿತು. ಈ ವೇಳೆ ಮಾರ್ಗದರ್ಶಿ ಬ್ಯಾಂಕ್ ವ್ಯವಸ್ಥಾಪಕ ವೀರೇಂದ್ರ ಕುಮಾರ್ ಸೇರಿದಂತೆ ಅಧಿಕಾರಿಗಳು ವಿವಿಧ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು.
ಅದ್ರ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಅವ್ರಿಗೆ ನೂರ್ಜಾನ್ ಮೇಡಮ್ ಅವ್ರು ವಿವರವಾಗಿ ಹೇಳ್ಕೊಡ್ತಾರೆ.
ಹೊರಗೆ ಒಳಗೆ ವ್ಯವಹಾರ ಮಾಡ್ಕೊಂತ ಜನ್ಧನ್ ಖಾತೆ.
ಆ ಜನರು ತಮ್ಮ ಮಕ್ಕಳ ಮೇಲೆ ಅವಲಂಬಿತರಾಗದಂಗೆ ಏನಾದರೂ ಪೆನ್ಷನ್ ಯೋಜನೆ, ಪೆನ್ಷನ್ ಬರೋ ಥರ ಮಾಡ್ಬೇಕು. ಈಗ ಸರ್ಕಾರಿ ಹುದ್ದೆಗಳಲ್ಲಿ ಇದ್ದವ್ರು ಏನಾಗ್ತದೆ, ರಿಟೈರ್ ಆದ್ಮೇಲೆ ಪೆನ್ಷನ್ ಬರುತ್ತೆ. ಅದೇ ಥರ ಎಲ್ಲ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ನಾಗರಿಕರೇನಿದ್ದಾರೆ, ಗ್ರಾಮೀಣ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಈ ನಮ್ಮ ಜನ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅಟಲ್ ಪೆನ್ಷನ್ ಯೋಜನೆಯನ್ನ ಸರ್ಕಾರದವರು ತಂದ್ರು ಕಾರ್ಯರೂಪಕ್ಕೆ ತಂದ್ರು.
ದೂರದರ್ಶನದೊಂದಿಗೆ ಫಲಾನುಭವಿ ಆಂಜಿನಮ್ಮ ಅಟಲ್ ಪಿಂಚಣಿ ಯೋಜನೆ ಮಾಡಿಸಿದ್ದು ಭವಿಷ್ಯದಲ್ಲಿ ಅನುಕೂಲವಾಗಲಿದೆ ಎಂದರು.
ನನ್ನ ಹೆಸರು ಅಂಜನಮ್ಮ ಅಂತ ಹೇಳಿ. ನಾನು ಬಾಗ್ಲೆ ಗ್ರಾಮ ಪಂಚಾಯತಿಯಲ್ಲಿ ಸಿ ಆರ್ ಪಿ ಕೆಲಸ ಮಾಡ್ತಿದ್ದೀನಿ. ನಾನು ಅಟಲ್ ಬಿ ಪಿಂಚಣಿ ಇದು ಮಾಡ್ತೀನಿ, ಒಂದು ವರ್ಷ ಆತು ಮಾಡಿಸಿ. ಅದರಿಂದ ಮುಂದೆ ವರ್ಷದ ಇದು ಬರ್ ತಿಂಗಳ ಪಿಂಚಣಿ ಬರುತ್ತೆ ಅಂತೇಳಿ ಮಾಡ್ಸೀನಿ.
ಇನ್ನೋರ್ವ ಫಲಾನುಭವಿ ವನಜಾಕ್ಷಿ ಕೇಂದ್ರ ಸರ್ಕಾರದ ವಿವಿಧ ವಿಮಾ ಯೋಜನೆಗಳಿಗೆ ನೋಂದಾಯಿಸಿಕೊಂಡಿರುವುದಾಗಿ ಹೇಳಿದರು.
ನಾನು ಗ್ರಾಮ ಪಂಚಾಯತಿ ಪಂಚಾಯತಿಯಲ್ಲಿ F L C R P ಕೆಲಸ ಮಾಡ್ತಿದ್ದೀನಿ. ನಾನು P M J J B Y ಮತ್ತು P M S B Y ಮತ್ತು ಅಟಲ್ ಪಿಂಚಣಿ ಯೋಜನೆಯನ್ನು ಮಾಡಿಸಿದ್ದೀನಿ. ನಂದು ತಿಂಗಳ ನೂರ ಅರವತ್ತೈದು ರೂಪಾಯಿ ಕಟ್ಟಾಗುತ್ತೆ. ನಾನು ಮಾಡಿಸಿ ಈಗ ಎಂಟು ವರ್ಷ ಆಯಿತು ಮೇಡಮ್.
ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್ ವಿಮಾ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತಿದ್ದು, ಅದರ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಗ್ರಾಮ ಪಂಚಾಯತಿಯ ನಾವು ಈಗಾಗಲೇ ಈ ಸ್ಕೀಮ್ಗಳನ್ನು ಎಲ್ಲ ಮಾಡಿಸಿದ್ದೀವಿ, ಎಲ್ಲರಿಗೂ ತಿಳಿ ಹೇಳಿ ಮಾಡಿಸಿದ್ದೀವಿ, ಇನ್ನು ಮುಂದೆನೂ ಮಾಡಿಸ್ತಾ ಇದ್ದೀವಿ. ನಾನು ಕೂಡ ಮಾಡಿಸಿದ್ದೀನಿ.
Y
P M S C Y A P Y ಈ ಮೂರು ಇದರಲ್ಲಿ ನಾನು ಸೇರ್ಪಡೆ ಆಗಿದ್ದೀನಿ ಆರು ತಿಂಗಳಿಂದ.
A P Y.
ನಾನು ಬೇರೆಯವರು ಎಲ್ಲ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜನರಿಗೆ ತಿಳಿ ಹೇಳಿ ಮಾಡಿಸ್ತೀನಿ ಅಂತ ಹೇಳ್ತೀನಿ.
ನಿಮ್ದ್ರ
ಆರ್ಥಿಕ ಸಾಕ್ಷರತಾ ಸಲಹೆಗಾರ ಸಿದ್ದೇಶ್ ಪ್ರಧಾನಮಂತ್ರಿ ಸುರಕ್ಷಾ ವಿಮಾ ಯೋಜನೆ, ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ವಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು.
ಅಲ್ಲಿ ಅಂತ ನಾವು ಅಲ್ಲಿಂದ ಹೊರಗಡೆ ಹೋಗ್ತೀವಿ. ಯಾವ ದುರಾದೃಷ್ಟ ಯಾವ ಟೈಮ್ನಾಗ ಏನಾಗ್ತೈತೆ ಗೊತ್ತಿಲ್ಲ ಜೀವನಕ್ಕೆ. ಹಂಗಾಗಿ ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ಹೇಳಿ, ಈ ಬ್ಯಾಂಕ್ನಾಗ ಅಂತಂದ್ರೆ ಇಲ್ಲಿ ಕೊಟ್ರೇಶ್ ಕೂಡ ಅದಾರ, ಅವ್ರು ಅಲ್ಲಿ ನಮ್ಮ ನೂರು ಜನ ಮೇಡಮ್ ಅವರು ಅವರು ಕೂಡ ಇಲ್ಲೇ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಹೋಗಿ ಇದೇ ಭದ್ರತೆ ಯೋಜನೆಗಳು ಕೂಡ ಬಗ್ಗೆ ಮಾಹಿತಿಯನ್ನ ನೀಡಿ ಸಾಕಷ್ಟು ಖಾತೆಗಳಿಗೆ ನಾವು ಇದನ್ನ ಲಿಂಕ್ ಅನ್ನ ಮಾಡಿಸಿದ್ದೀವಿ.